ಸ್ನೇಹಿತರೆ, ಅಮಿತ್ ಶಾರವರು ರಾಜ್ಯಸಭೆಯಲ್ಲಿ ಅಂಬೇಡ್ಕರ್ ಸಾಹೇಬರನ್ನು ಕುರಿತು ಬಹಳ ಕೀಳಾಗಿ ಮಾತಾಡಿದ್ದಾರೆ, ಅವಹೇಳನ ಮಾಡೋ ರೀತಿಯಲ್ಲಿ ಮಾತಾಡಿದ್ದಾರೆ. ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ ಇದರ ಬಗ್ಗೆ ಪ್ರತಿಭಟನೆಗಳು ನಡೆದಿದೆ. ಆದರೆ ಒಟ್ಟಾರೆಯಾಗಿ ರಾಜಧಾನಿ ಅಂತ ಹೇಳಿದ್ರೆ ತಲೆ ಇದ್ದಂಗೆ, ತಲೆ ಮೇಲೆ ನೀರು ಹಾಕಿದ್ರೆ ಕಾಲುವರೆಗೂ ಬರುತ್ತೆ. ಹಾಗಾಗಿ ರಾಜಧಾನಿ ಬೆಂಗಳೂರಲ್ಲಿ ಈ ಕೆಲಸ ಆಗಿಲ್ಲ. ಅದರಿಂದ ನಾವೆಲ್ಲರೂ ಸೇರಿಕೊಂಡು ಸಂವಿಧಾನ ಸಂರಕ್ಷಣಾ ಮಹಾ ಒಕ್ಕೂಟದ ಅಡಿಯಲ್ಲಿ ಸುಮಾರು ಸಂಘಟನೆಗಳವರು ಅವರಾಗ ಅವರೇ ಇದಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ, ನಾವು ಭಾಗವಹಿಸ್ತೀವಿ ಅಂತ ಹೇಳಿದ್ದಾರೆ. ಅದರಿಂದ ರಾಜ್ಯದ ಹತ್ತತ್ರ ಇರೋ ಜಿಲ್ಲೆಗಳವರು, ದೂರದವ್ರಿಗೆ ಕಷ್ಟ ಆಗ್ಬೋದು, ಹತ್ತ ಹತ್ತಿರ ಹತ್ತಿರ ಬೆಂಗಳೂರು ಹತ್ತತ್ರ ನೂರು ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿರ್ತಕ್ಕಂಥ ಜನ ಇದರಲ್ಲಿ ಭಾಗವಹಿಸಬೇಕು. ಆ ಅಮಿತ್ ಶಾರವ್ರಿಗೆ ಗೊತ್ತಾಗಬೇಕು, ನಮಗೆ ದೇವರು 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 ಅಂದರೆ ಸ್ವರ್ಗ ಏನು ಸಿಕ್ಕಿಲ್ಲ. ನಮ್ಮ ತಾತ ಮುತ್ತಾತಂದರು ಸಾವಿರಾರು ವರ್ಷಗಳಿಂದ ದೇವರಿಂದ ಬಿದ್ದು ಮೂಢನಂಬಿಕೆಯಲ್ಲಿ ಒದ್ದಾಡಿ ನಾಯಿ ನರಿಗಳ ಥರ ಬದುಕಿದ್ದಾರೆ. ಅಂಬೇಡ್ಕರ್ ಹುಟ್ಟಿದ ಮೇಲೆ ಒಂದು ಸ್ಥಾನಮಾನ ಸಿಕ್ಕಿದೆ, ಗೌರವ ಸಿಕ್ಕಿದೆ, ಒಳ್ಳೆ ಬಟ್ಟೆ ಹಾಕೋ ಪರಿಸ್ಥಿತಿಗೆ ಬಂದಿದ್ವಿ ಸಂವಿಧಾನ ಬಂದ ಮೇಲೆ. ಅದರಿಂದ ನಮಗೆ ಎಲ್ಲ ಕೂಡ ಅಂಬೇಡ್ಕರೇನೆ, ಅವರೇ ನಮಗೆ ಪರಮೋಚ್ಚ ನಾಯಕ. ನೀವು ಎಷ್ಟು ದೇವರುಗಳನ್ನು ಸೃಷ್ಟಿ ಮಾಡಿಕೊಳ್ಳಿ, ನಿಮ್ಮ ಜನರಿಗೆ ಹೇಳಿ, ದೇವಸ್ಥಾನಗಳಿಗೆ ಹೋಗೋಕೆ ಹೇಳಿ, ಸಾಧ್ಯವಾದರೆ ಪೂಜಾರಿಗಳಿಗೂ ಕೂಡ ದೇವಸ್ಥಾನಗಳಲ್ಲಿ ಹೋಗಿ ಅವರೂ ಬೇಡ್ಕೊಳ್ಳಿ ಸ್ವರ್ಗ ಸಿಕ್ಕಲಿ ಅಂತ. ನಮಗೆ ಸ್ವರ್ಗ ಬೇಡವೇ ಬೇಡ. ಅಂಬೇಡ್ಕರ್ ಅವರ ಸಂವಿಧಾನದ ಪ್ರಕಾರ ಸಾಮಾಜಿಕ ಪರಿವರ್ತನೆ, ಆರ್ಥಿಕ ಅಭಿವೃದ್ಧಿ, ಜಾತಿ ಮುಕ್ತ ಸಮಾಜವಾದರೆ ಸಾಕು, ಅದೇನೇ ನಮ್ಗೆ ಸ್ವರ್ಗ. ಆ ನಿಟ್ಟಿನಲ್ಲಿ ರಾಜ್ಯದ ಎಲ್ಲ ಪ್ರಗತಿಪರ ಚಿಂತಕರು, ಎಲ್ಲ ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ಹಿಂದುಳಿದ ವರ್ಗದ ಸಂಘಟನೆಗಳು, ಮುಸಲ್ಮಾನ್ ಸಂಘಟನೆಗಳೆಲ್ಲರೂ ಕೂಡ ಇಪ್ಪತ್ತನೇ ತಾರೀಕು ಫ್ರೀಡಮ್ ಪಾರ್ಕಲ್ಲಿ ನಡೆಯುವಂಥ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಅಮಿತ್ ಶಾರವರಿಗೆ ಅಂಬೇಡ್ಕರ್ ಅವರ ಶಕ್ತಿ ಏನು ಅನ್ನೋದನ್ನು ತೋರಿಸ್ಬೇಕು. ಸಾಧ್ಯವಾದರೆ ಅಮಿತ್ ಶಾ ಅವರು ದೇವರ ಶಕ್ತಿನ ತೋರಿಸಲಿ, ನಮ್ಗೆ ತೋರಿಸಿದ್ರೆ ನಾವು ಒಪ್ಕೊಳ್ತೀವಿ. ಆದರೆ ಅಂಬೇಡ್ಕರ್ ಶಕ್ತಿ ಏನಿದೆ ಅನ್ನೋದನ್ನು ತೋರಿಸೋ ಸಲುವಾಗಿ ಅಮಿತ್ ಶಾರವರ ಏನು ದಿಮಾಕ್ತನ ಇದೆ, ಅವಹೇಳನ ಮಾಡೋ ರೀತಿಯಲ್ಲಿ ಏನು ಮಾತಾಡಿದ್ದಾರೆ, ಅಂಬೇಡ್ಕರ್ ಸಾಹೇಬನ ಕಂಡಮ್ ಮಾಡೋ ರೀತಿಯಲ್ಲಿ ಏನು ಮಾತಾಡಿದ್ದಾರೆ, ಅದಕ್ಕೆ ಧಿಕ್ಕಾರ ಹೇಳುವಂಥ ಕಾರ್ಯಕ್ರಮ. ಅದರಿಂದ ಎಲ್ಲರೂ ಕೂಡ ಸಮಯಕ್ಕೆ ಸರಿಯಾಗಿ ಹನ್ನೊಂದು ಗಂಟೆಗೆ ಫ್ರೀಡಮ್ ಪಾರ್ಕಲ್ಲಿ ಭಾಗ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತೇಳಿ ಎಲ್ಲರಲ್ಲೂ ವಿನಂತಿ ಮಾಡ್ಕೊಳ್ತೇನೆ. ಜೈ ಭೀಮ್.